ಇಪ್ಪತ್ತೇಳು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಾಗೂ ಲ್ಯಾಂಡ್ ಆರ್ಮಿ ಇಲಾಖೆಗಳ ಭ್ರಷ್ಟಾಚಾರ ಹಗರಣಗಳನ್ನು ಖಂಡಿಸಿ ಬೃಹತ್ ಪ್ರತಿಭಟನೆ ಮೂಲಕ ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಡಿ ಭೋಜರಾಜ್ ರಾಜ್ಯ ಗೌರವಾಧ್ಯಕ್ಷರಾದ ಡಾಕ್ಟರ್ ಶಿವ ಸೋಮಣ್ಣ ನಿಟ್ಟೂರ್ ಮಹಿಳಾ ರಾಜ್ಯಾಧ್ಯಕ್ಷೆಯಾದ ರೂಪಾ ಮಾಳಾವಿ ರಾಜ್ಯ ಉಪಾಧ್ಯಕ್ಷರಾದ ರವೀಂದ್ರ ಮಾಳವಿ ವಿಭಾಗೀಯ ಅಧ್ಯಕ್ಷರಾದ ಅಬ್ದುಲ್ ಅನ್ಸಾರಿ ಧಾರವಾಡ ಜಿಲ್ಲಾಧ್ಯಕ್ಷರಾದ ಸುರೇಶ್ ಮಾದರ್ ಬೆಳಗಾವಿ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ಮಾದರ್ ಯುವ ಘಟಕದ ಜಿಲ್ಲಾಧ್ಯಕ್ಷರಾದ ಶ್ರೀನಿವಾಸ್ ಔರಳ್ಳಿ ಮಹಿಳಾ ಜಿಲ್ಲಾಧ್ಯಕ್ಷರಾದ ರೋಹಿಣಿ ಮಲ್ಲೂರ್ ಯುವ ಘಟಕದ ಅಧ್ಯಕ್ಷರಾದ ಶಶಿಕುಮಾರ್ ನಗರ ಮಹಿಳಾ ಜಿಲ್ಲಾಧ್ಯಕ್ಷರಾದ ಸರ್ವ ಮಂಗಳ ನಾಗೇಂದ್ರಗಡ ಜಿಲ್ಲಾ ಉಪಾಧ್ಯಕ್ಷರಾದ ಹನುಮಂತ್ ಮನಗುಂಡಿ ಜಿಲ್ಲಾ ಗೌರವಾಧ್ಯಕ್ಷರಾದ ಸಹದೇವ್ ಮಾದರ್ ಚಿಕ್ಕೋಡಿ ಶೈಕ್ಷಣಿಕ ಮಹಿಳಾ ಜಿಲ್ಲಾಧ್ಯಕ್ಷರಾದ ರೇಖಾ ದಾದುಗೋಳ್ ಜಿಲ್ಲಾ ಉಪಾಧ್ಯಕ್ಷರಾದ ಸ್ವಾತಿ ಭಜಂತ್ರಿ ಮಂಜುನಾಥ್ ವರೂರ್ ಸಂಜು ಮಂಗಳಗಟ್ಟಿ ಪ್ರವೀಣ್ ಮಾದರ್ ಇನ್ನೂ ಅನೇಕ ನಾಯಕರು ಮತ್ತು ಪದಾಧಿಕಾರಿಗಳು ಭಾಗಿಯಾಗಿದ್ದರು ನಡೀತಕ್ಕಂಥ ಎಲ್ಲ ತಾಲೂಕಿಗೆ ಸಂಬಂಧಪಟ್ಟಂತ ಎಲ್ಲ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಒಂದೇ ಇಲಾಖೆ ಅಲ್ಲ ಇವತ್ತು ನಾವು ಪಂಚಾಯತ್ ರಾಜ್ ಇಲಾಖೆ ಮುಂದೆ ಇವತ್ತು ನಾವು ಈ ಮಾಡ್ತಾ ಇದ್ದೇವೆ ಇದು ಒಂದೇ ಇಲಾಖೆಗೆ ಸೀಮಿತ ಅಲ್ಲ ಇದು ಪ್ರತಿಯೊಬ್ಬರಿಗೂ ಕೂಡ ಒಂದು ಪ್ರೇರಣೆ ಆಗಬೇಕು ಎಚ್ಚರಿಕೆ ಆಗಬೇಕು ಯಾಕಂತಂದರೆ ಸುಮಾರು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಇವತ್ತು ಎರಡು ಮೂರು ವರ್ಷಗಳ ನಂತರ ಪ್ರತಿಯೊಂದು ಇಲಾಖೆಗೆ ಇವತ್ತು ಈ ಸಮಾಜದ ಉದ್ಧಾರಕ್ಕಾಗಿ ಮತ್ತು ಎಲ್ಲ ಜಾತ್ಯತೀತವಾಗಿ ಎಲ್ಲ ಜಾತಿ ಜನಾಂಗಕ್ಕೂ ಕೂಡ ಅನುಕೂಲತೆ ಆಗಬೇಕಂತ ಹೇಳ್ಬಿಟ್ಟು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಪ್ರತಿಯೊಂದು ಇಲಾಖೆಗಳಿಗೆ ಮಂಜೂರು ಮಾಡಿರ್ತಕ್ಕಂಥ ರಾಜ್ಯ ಸರ್ಕಾರ ಈ ರಾಜ್ಯ ಸರ್ಕಾರದ ಒಂದು ಅನುದಾನ ಇವತ್ತು ಬೇರೆದಲ್ಲ ಇದು ನಮ್ಮೆಲ್ಲ ಶ್ರಮದ ದುಡ್ಡು ಈ ಸಾರ್ವಜನಿಕರ ಬೆವರಿನ ಹಣಿ ಅದರಲ್ಲಿದೆ ಹಾಗಾಗಿ ಈ ಒಂದು ರಾಜ್ಯ ಸರ್ಕಾರ ತೀರ್ಮಾನ ತಗೊಂಡಿರ್ತಕ್ಕಂಥ ಪ್ರತಿಯೊಂದು ಇಲಾಖೆಗಳಲ್ಲಿ ಇವತ್ತೇನು ಸಂಬಂಧಪಟ್ಟಂಗೆ ಇವತ್ತು ಅನುದಾನಗಳ ಬಿಡುಗಡೆ ಆಗಿದ್ದಾವೆ ಈ ಅನುದಾನಗಳು ಇವತ್ತು ನಾವೆಲ್ಲೋ ಒಂದು ಕಡೆ ಗ್ರಾಮೀಣ ಪ್ರದೇಶಗಳಲ್ಲಿ ಮತ್ತು ತಾಲೂಕಾವಾರು ಹೋಗಿ ನೋಡ್ತಕ್ಕಂಥ ಒಂದು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಕೆಲಸವನ್ನು ನಾವೆಲ್ಲ ನಮ್ಮ ಸಂಘಟನೆ ವತಿಯಿಂದ ಮಾಡಿದ್ದೇವೆ ಅಸ್ ಅದು ನಾವೇನು ಪರಿಶೀಲನೆ ಪ್ರತಿ ಪ್ರತಿಯೊಂದು ಕಾಮಗಾರಿಗಳು ಸಂಪೂರ್ಣವಾಗಿ ಸಂಪೂರ್ಣವಾಗಿ ಕಳಪೆ ಮಾಡದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಎಲ್ಲೋ ಒಂದು ಕಡೆ ಸರಿಯಾದ ಎಸ್ಟಿಮೇಟ್ ಪ್ರಕಾರ ಕೆಲಸ ಇಲ್ಲ ಕೋಟಿ ವರ್ಕ್ ಇದ್ದರೆ ಒಂದು ಕೋಟಿ ಅನುದಾನದ ಒಂದು ಎಸ್ಟಿಮೇಟ್ ಪ್ರಕಾರ ಕೆಲಸ ಮಾಡಬೇಕಾದಂಥ ಒಂದು ಆ ಒಂದು ಕೆಲಸವನ್ನು ಕೇವಲ ಇಪ್ಪತ್ತು ಮೂವತ್ತು ಲಕ್ಷದಲ್ಲಿ ಕೆಲಸ ಮಾಡಿ ಸುಮಾರು ಅರುವತ್ತರಿಂದ ಎಪ್ಪತ್ತು ಲಕ್ಷ ಒಳ್ಳೆ ಹೊಡೆತಕ್ಕಂಥ ಕೆಲಸ ಇವತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು ಮಾಡ್ತಾ ಇದ್ದಾರೆ ಇದೊಂದು ಆರೋಪ ನಮ್ಮದು ಇವತ್ತು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಎಸ್ ಸಿ ಪಿ ಮತ್ತು ಟಿ ಎಸ್ ಪಿ ಯೋಜನೆ ಅಡಿಯಲ್ಲಿ ಇವತ್ತು ಕೈಗೊಂಡಂಥ ಪ್ರತಿಯೊಂದು ಕಾಮಗಾರಿಗಳು ಕೂಡ ಇವತ್ತು ದಲಿತ ಕೇರಿಗಳು ಉದ್ಧಾರ ಆಗಬೇಕು ಸಾರ್ವಜನಿಕ ಕೇರಿಗಳು ಉದ್ಧಾರ ಆಗಬೇಕು ರಸ್ತೆಗಳಾಗಿರ್ಬೋದು ಭವನಗಳಾಗಿರ್ಬೋದು ಹಾಗೂ ಹಲವಾರು ಯೋಜನೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸತಕ್ಕಂಥ ಪ್ರತಿಯೊಂದು ಕಾಮಗಾರಿಗಳು ಇವತ್ತು ಸಂಪೂರ್ಣವಾಗಿ ಕಳಪೆ ಆಗ್ತಾ ಇದ್ದಾವೆ ಇದಕ್ಕೆ ಕಾರಣ ಸಂಬಂಧಿಸಿದಂಥ ಅಧಿಕಾರಿಗಳು ನೇರವಾಗಿ ಹೇಳ್ತಾ ಇದ್ದೇವೆ ಇವತ್ತು ಸಂಬಂಧಿಸಿದಂಥ ಅಧಿಕಾರಿಗಳು ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿ ದುಡ್ಡು ತಿಂತಕ್ಕಂಥ ಕೆಲಸ ಮಾಡಿ ಅವರ ಜೊತೆಗೆ ಲಂಚವನ್ನು ತಗೊಂಡು ಪ್ರತಿಯೊಂದು ಕಾಮಗಾರಿಗಳನ್ನು ಇವತ್ತು ಕಳಪೆ ಮಾಡದಲ್ಲಿ ಕೆಲಸ ಮಾಡಿ ಅರ್ಧ ಮರ್ಧ ಕೆಲಸ ಮಾಡಿ ಕೋಟಿ ರೂಪಾಯಿ ಇವತ್ತು ಅನುದಾನದ ವರ್ಕ್ ಇದ್ರೆ ಕೋಟಿ ರೂಪಾಯಿ ಕೆಲಸ ಇದ್ರೆ ಕೇವಲ ಇಪ್ಪತ್ತರಿಂದ ಮೂವತ್ತು ಲಕ್ಷ ಖರ್ಚು ಮಾಡಿ ಅರವತ್ತರಿಂದ ಎಪ್ಪತ್ತು ಲಕ್ಷ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರೆ ಇವತ್ತು ಅದಕ್ಕಾಗಿ ಅದನ್ನು ಖಂಡಿಸಿ ಇವತ್ತು ನಾವು ಕರ್ನಾಟಕ ಭೀಮಸೇನೆ ಸಂಘಟನೆ ವತಿಯಿಂದ ಇದು ಧಾರವಾಡ ಜಿಲ್ಲೆ ಒಂದೇ ಅಲ್ಲ ಇವತ್ತೊಬ್ಬ ರಾಜ ಘಟದ ಅಧ್ಯಕ್ಷನಾಗಿ ಇವತ್ತು ರಾಜ್ಯದ ಎಲ್ಲ ಇಲ್ಲಿದ್ದಾರೆ ಎಲ್ಲ ಜಿಲ್ಲೆಗಳ ಇವತ್ತು ಪ್ರತಿನಿಧಿಗಳು ಬಂದಿದ್ದಾರೆ ಇದು ಪ್ರತಿ ಜಿಲ್ಲೆಯಲ್ಲಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು ಮತ್ತು ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಆಗಿರ್ಬೋದು ಪ್ರತಿ ಜಿಲ್ಲೆಯಲ್ಲಿಯೂ ಕೂಡ ಈ ಹೋರಾಟಗಳನ್ನು ನಾವು ಮುಂದುವರಿಸ್ತೇವೆ ಯಾವ್ಯಾವ ಜಿಲ್ಲೆಗಳಲ್ಲಿ ಯಾವ್ಯಾವ ಇಲಾಖೆಗಳಲ್ಲಿ ಇವತ್ತು ಸಾರ್ವಜನಿಕರ ಒಂದು ತೆರಿಗೆ ಹಣವನ್ನು ಇವತ್ತೇನು ಲೂಟಿ ಮಾಡ್ತಾ ಇದ್ದಾರೆ ಈ ಹರಾಮ ಅಧಿಕಾರಿಗಳು ತಮಗೆ ಸರ್ಕಾರದ ಸಂಬಳ ಇದೆ ಇವತ್ತು ಸಾರ್ವಜನಿಕರು ಶ್ರಮದಿಂದ ಕೊಡ್ತಕ್ಕಂಥ ದುಡ್ಡಿನಲ್ಲಿ ಸರ್ಕಾರದ ಇವತ್ತು ಸಂಬಳ ತಗೊಳ್ತಾ ಇದ್ದಾರೆ ಆದರೂ ಸಹಿತ ಅವರಿಗೆ ಇದು ಸಾಲ್ತಾ ಇಲ್ಲ ಇವತ್ತು ಸಾರ್ವಜನಿಕರ ದುಡ್ಡನ್ನ ಲೂಟಿ ಮಾಡಬೇಕಾಗಿದೆ ಲಕ್ಷಾಂತರ ರೊಕ್ಕ ದುಡ್ಡುಗಳನ್ನು ಇವತ್ತು ಅವರು ಲಕ್ಷಾಂತರ ರೂಪಾಯಿ ದುಡ್ಡುಗಳನ್ನ ಅವರು ಮನೆ ಕುಟುಂಬಕ್ಕಾಗಿ ಅವರು ಇವತ್ತು ಜಮಾ ಮಾಡ್ಕೊಳ್ತಾ ಇದ್ದಾರೆ ತಮ್ಮ ಹೆಂಡತಿ ಮಕ್ಕಳಿಗೆ ಬಂಗಾರ ಬೆಳೆಯನ್ನು ಕೊಡಿಸೋದ್ರ ಮುಖಾಂತರ ದುಡ್ಡು ಮಾಡ್ತಾ ಇದ್ದಾರೆ ಇವತ್ತು ನೋಡ್ತಾ ಇದ್ದೀರಿ ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ತಮ್ಮಲ್ಲಿ ಒಂದು ಮನವಿ ಏನಂತಂದರೆ ಸುಮಾರು ಇವತ್ತು ಎರಡು ಮೂರು ತಿಂಗಳಲ್ಲಿ ಎಷ್ಟೆಷ್ಟು ಅಧಿಕಾರಿಗಳ ಮೇಲೆ ಇವತ್ತು ಲೋಕಾಯಿತು ರೇಡ್ ಆಯಿತು ಇವತ್ತು ಫೈಲ್ ಫೈಲಾಗಿದೆ ಇವತ್ತು ಮೊನ್ನೆ ಉದಾಹರಣೆ ಇವತ್ತು ಧಾರವಾಡ ಮುಖ್ಯ ಇಂಜಿನಿಯರ್ ಆಗಿರ್ತಕ್ಕಂಥ ಚೀಫ್ ಆಫೀಸರು ಸುರೇಶ್ ಅವರ ಮೇಲೆ ಅವರ ಮನೆಗಳನ್ನು ರೇಡ್ ಮಾಡ್ತಂಥ ಮುಖಾಂತರ ಇವತ್ತು ಲೋಕಾಯುತರು ದಾಳಿ ಮಾಡಿದರು ಮೊನ್ನೆ ಮೊನ್ನೆ ನೀರಾವರಿ ಇಲಾಖೆಯ ಮುಖ್ಯ ಇಂಜಿನಿಯರ್ ಮೇಲೆ ದಾಳಿ ಆಯಿತು ಇದೆಲ್ಲ ಯಾಕಾಗ್ತಾ ಇದೆ ಸರ್ ಇವತ್ತು ಸರ್ಕಾರದಲ್ಲಿ ಇರ್ತಕ್ಕಂಥ ಇವತ್ತು ಎ ಸಿ ಬಿ ಆಗಿರ್ಬೋದು ಲೋಕಾಯುಕ್ತರಾಗಿರ್ಬೋದು ಯಾರು ಕೂಡ ಇವತ್ತು ಕಣ್ಣು ಕುಳ್ತಿಲ್ಲ ಯಾರು ಎಲ್ಲಿ ಎಷ್ಟು ದೂರು ಮಾಡ್ತಾ ಇದ್ದಾರೆ ಅಂತೇಳಿ ಎಲ್ಲ ಇವತ್ತು ಕಾನೂನುಬದ್ಧವಾಗಿರ್ತಕ್ಕಂಥ ಕ್ರಮ ವಹಿಸ್ತಕ್ಕಂಥ ಪ್ರತಿಯೊಂದು ಅಧಿಕಾರಿಗಳು ಅಬ್ಸರ್ವೇಷನ್ ಮಾಡ್ತಾ ಇದ್ದಾರೆ ಅದೇ ರೀತಿಯಾಗಿ ನಾವು ಧ್ವನಿ ಎಬ್ಬಿಸ್ತಾ ಇದ್ದೇವೆ ಅಷ್ಟೇ ನೀವು ಸಂಬಂಧಿತ ಮುಖಾಂತರ ಇವತ್ತೇನು ನಾವು ಹೋರಾಟವನ್ನು ಹಾಕಿಕೊಂಡಿದ್ವಿ ನಮ್ಮ ಏನು ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗ ಕಾರ್ಯನಿರ್ವಾಹಕ ಇಂಜಿನಿಯರ್ ಅಂತ ಹಾಕ್ಕೊಂಡಿದ್ದೀವಿ ಇವರು ಜನಕ್ಕೆ ಒಂದು ಸ್ವಲ್ಪ ನಾಕಿ ಬರುವ ಇಲ್ಲಿರ್ತಕ್ಕಂಥ ಬಿಲ್ಡಿಂಗ್ಗಳು ಎಷ್ಟು ಶಿಥಿಲಗೊಂಡಿದೆ ನೋಡಿ ತಮ್ಮ ಮನೆಗಳು ನೋಡಿರಿ ಐಷಾರಾಮಿ ತಮ್ಮ ಮಕ್ಕಳು ತಮ್ಮ ಹೆಣ್ಣ್ರಿಗು ಎಲ್ಲರಿಗೂ ಐಷಾರಾಮಿ ಜೀವನವನ್ನು ನಡೆಸೋಕೆ ಈ ಏನು ಎರಡು ಸಾವಿರದ ಹದಿಮೂರರಿಂದ ಎಸ್ ಎಸ್ ಪಿ ಟಿ ಎಸ್ ಪಿ ಹಣ ಬಂದತ್ತಲ್ಲ ಸಾವಿರಾರು ಕೋಟಿ ಎಷ್ಟೋ ಜನರಿಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಈ ಹರಾಂಪುರ ಅಧಿಕಾರಿಗಳು ತಮಗೆ ಯಾರು ಸಂಪರ್ಕದಾರಲ್ಲ ಅವ್ರ ಜೊತೆಗೆ ಮಿಲಾಪಿಯಾಗಿ ಕೆಲವೊಂದಿಷ್ಟು ಗುತ್ತಿಗೆದಾರರು ಕೆಲವೊಂದಿಷ್ಟು ಈ ಹರಂಪುರ ಅಧಿಕಾರಿಗಳು ಬರೇ ದುಡ್ಡು ಮಾಡಲಿಕ್ಕೆ ನಿಂತಿದ್ದರು ಇವ್ರಿಗೇನಾದರೂ ನಾಳೆ ಚಾಟಿ ಬೀಸ್ಗೆ ಹೋದ್ರೆ ಮುಂಜಾನೆ ದಿನ ಇಡೀ ಈ ಎಲ್ಲ ವಿಭಾಗಗಳನ್ನು ಹಾಳು ಮಾಡಿ ಇವ್ರ ಮನೆಗಳನ್ನು ಕಟ್ಟಿ ದೊಡ್ಡ ದೊಡ್ಡ ಆಸ್ತಿಗಳನ್ನು ಹಿಡಿಯಲಿ ಕಷ್ಟ ಪ್ರಯತ್ನ ಮಾಡ್ತಾರೆ ಹೊರತು ಈ ಸರ್ಕಾರದ ಜವಾಬ್ದಾರಿ ತೊಗೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡಬೇಕನ್ನೋದಿಲ್ಲ ನೋಡಿ ಎಷ್ಟೆಷ್ಟು ಕೆಲಸ ಕಾಮಗಾರಿ ನೋಡೋದು ಈಗಾಗಲೇ ನಮ್ಮ ಅಧ್ಯಕ್ಷರು ಹೇಳಿದಾಗೆ ಕಾಮಗಾರಿಗಳು ಸುಮಾರು ಹಿಡಿದಿದಾವೆ ಗ್ರಾಮೀಣ ಪ್ರದೇಶದಲ್ಲಿ ಆಮೇಲೆ ಹೋಬಳಿ ಪ್ರದೇಶದಲ್ಲಿ ತಾಲೂಕಿನಲ್ಲಿ ಆ ಕಾಮಗಾರಿಗಳು ನೂರು ನೂರು ರೂಪಾಯಿ ಖರ್ಚು ಮಾಡಿರಪ್ಪ ಅಂತ ಹೇಳಿದ್ರೆ ನೂರಕ್ಕೆ ಹದಿನೈದರಿಂದ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಖರ್ಚು ಮಾಡ್ತಾರೆ ಗುರುದವ್ರು ಎಲ್ಲ ಪಳ್ಳಿಗಳು ದುಡ್ಡು ಹಂಚ್ಕೋಕೆ ಕಚೇರಿ ಅಂದರೆ ಇದು ಒಂಥರ ಇನ್ಸ್ಪೆಕ್ಟರ್ ಆಟದಂಗೆ ಇವರಿಗೆ ಏನಾದರೂ ಮಾನ ಮರ್ಯಾದೆ ಇತ್ತಂದ್ರೆ ಇವರು ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆ ಒಂದು ವಿಚಾರಗಳನ್ನು ಮಾಡಿ ಈ ಒಂದು ಅಭಿವೃದ್ಧಿ ಮಾಡ್ಬೇಕಾಯ್ತು ಇದು ಸುಮಾರು ಸುಮಾರು ಜಿಲ್ಲೆಗೆ ಸಂಬಂಧಪಟ್ಟಂಥ ಇದೊಂದು ಒಳಚರಂಡಿ ಇಲಾಖೆ ಆದ್ರೆ ಈ ಪಂಚಾಯತ್ ಅನ್ನೋ ಹೆಸರ ಮೇಲೆ ಇಡೀ ಒಂದು ದುಡ್ಡನ್ನು ಒಂದು ಸಾಮ್ರಾಜ್ಯನ ಕಟ್ಟಕೈತಿರಲ್ಲ ಹಚ್ಚಾರಲ್ಲ ಯಾರಪ್ಪು ಆಸ್ತಿ ಇದು ಹಾಗಾಗಿ ಎಸ್ ಎಸ್ ಪಿ ಟಿ ಎಸ್ ಪಿ ಹಣದ ಬಗ್ಗೆ ಭಾಳ ಚರ್ಚೆ ಆಗಬೇಕಾಗಿದೆ ಸಾ ಬರೀ ನೋಡಿರಲಿ ನೂರು ಕೋಟಿ ಐವತ್ತು ಕೋಟಿ ಅಲ್ಲ ಸಾವಿರಾರು ಕೋಟಿ ಅವ್ಯವಹಾರ ನಡೆದಿದೆ ಇಲ್ಲಿ ಎಷ್ಟು ವರ್ಷದಿಂದ ಇದು ಅವ್ಯವಹಾರ ನಡೆದಿದೆ ಅಂದರೆ ನಿರಂತರವಾಗಿ ನಡೆದು ಬಿಟ್ಟಿದೆ ಯಾರೋ ಕಾರ್ ಬರ್ತಾರೆ ಯಾರೋ ಸಹಿ ಮಾಡ್ಸ್ಕೊಳ್ತಾರೆ ಯಾರೋ ಒಂದಿಷ್ಟು ಮಂದಿ ಮಿಲಪಿ ಹಾಕ್ತಾರೆ ಯಾರೋ ಒಬ್ಬ ಅಧಿಕಾರಿಗಳು ಇದು ಮಾಡ್ತಾರೆ ಅದಕ್ಕೊಬ್ಬ ರಾಜಕಾರಣಿ ಹಾಕ್ತಾರೆ ಇಂಥ ಹರಂ ಕೊರೋದನ್ನು ನಂಬರ್ ಒನ್ ನಂಬರ್ ಟು ನಂಬರ್ ತ್ರೀ ಇವರು ಮೂರು ಮಂದಿಗೆ ಮುಂದಿನ ದಿನಮಾನದಲ್ಲಿ ಸಾರ್ವಜನಿಕರ ಹಣ ಹಿಂಗೆ ಮಾಡ್ಕೊಂತ ಹೋದ್ರೆ ಇವರು ದೊಡ್ಡ ದೊಡ್ಡ ಕಾಯಿಲೆಗೆ ತೂರ್ತಾ ಹೋಗ್ಬೇಕಾಗತ್ತೆ ಇವರ ವಂಶನ ನಿರ್ವಂಶ ಆಗಂತ ಸಂದರ್ಭಗಳು ಮುಂದಿನ ಜನ್ಮಾನದಲ್ಲಿ ಬರ್ತಾವೆ ಹಾಗಾಗಿ ನಮ್ಮ ಹತ್ರ ದಾಖಲೆಗಳದವು ವಿಡಿಯೋಗಳದವು ನಮ್ಮ ಹತ್ರ ವಾಯ್ಸ್ ರೆಕಾರ್ಡ್ ಇದೆ ಎಲ್ಲ ಮಾಹಿತಿಗಳು ನಮ್ಮ ಹತ್ರ ಅದಾವೆ ಅಂದರೆ ಎಷ್ಟೆಷ್ಟು ಅನಾಹುತಗಳನ್ನ ಮಾಡ್ತಾ ಇದ್ರೆ ಎಲ್ಲೆಲ್ಲೇ ಒಂದೊಂದು ಕಾಮಗಾರಿ ಮಾಡ್ತಾ ಇದ್ರೆ ಅದು ಕುಂಠಿತ ಆಗ್ತೈತಿ ಕಾಮಗಾರಿಗಳನ್ನು ಮಾಡಿದ ಮಾಡಿ ಅಲ್ಲಿಗೆ ಬಿಲ್ ಬಿಡಿಸಿ ಒಂದು ಒಂದು ಕಾಮಗಾರಿ ಮಾಡಕ್ಕೆ ಹೋದ್ರೆ ಎರಡೆರಡು ಬಿಲ್ ಅನ್ನು ಬಿಡಿಸಿರುವಂಥ ಸಂದರ್ಭಗಳದವು ಹಾಗಾಗಿ ಮುಂದಿನ ಜನ್ಮಾನದಲ್ಲಿ ನಮ್ಮ ಧಾರವಾಡ ಜಿಲ್ಲೆಯಲ್ಲಿ ಇರ್ತಕ್ಕಂಥ ನಲವತ್ತೆರಡು ಇಲಾಖೆಗೂ ಚಾಟಿ ಚಾಟಿಯೇಟನ್ನು ಬೀಸಿದೆ ನಮ್ಮ ಏನು ನಮ್ಮ ಪದಾಧಿಕಾರಿಗಳು ನಮ್ಮ ಅಧ್ಯಕ್ಷರ ಮುಖಾಂತರ ನಾವು ಈ ಒಂದು ಹೋರಾಟವನ್ನು ಮಾಡ್ಕೊಳ್ತೇವೆ ಮೊದಲು ಇಲ್ಲಿರ್ತಕ್ಕಂಥ ಅಧಿಕಾರಿ ಬಂಡ ಅಧಿಕಾರಿ ಅವರು ಮೊದಲು ಎಚ್ಚೆತ್ತುಕೊಳ್ಬೇಕು ಇಲ್ಲಾಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಕಾನೂನನ್ನು ಕೈಗೆತ್ತಿಕೊಳ್ಳೋಕ್ಕಂತ ಮೊದಲು ಇದೆಲ್ಲ ಸರಿದೂಡ್ಸ್ಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತಾ ಇದು ಹೀಗೆ ಮುಂದುವರೆದ್ರೆ ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಆಗ್ತದೆ ಹೇಳಿ ನಾನು ಆಗ್ರಹಿಸ್ತಾ ಡಾಕ್ಟರ್ ಶಿವಸೋಮಣ್ಣ ನಿಟ್ಟೂರು ಕರ್ನಾಟಕ ಭೀಮಸೇನೆ ರಾಜ್ಯ ಗೌರವಾಧ್ಯಕ್ಷರು